ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome to Radhika K three Vlogs. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತೊಂದು ಮಾವಿನ ಹಣ್ಣಿಂದ ಉಪ್ಕರಿ ಅಂತ ಹೇಳ್ತೀವಿ ನಾವು, ಮಾವಿನ ಹಣ್ಣಿನ ಪಲ್ಯ ಸಹ ಹೇಳ್ಬೋದು, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಸಣ್ಣ ಸಣ್ಣ ಅದರದ್ದೇ ಒಂದು ಮಾವಿನ ಹಣ್ಣು ಸಿಗ್ತದೆ. ಅದಕ್ಕೆ ಯಾವ ಕೆಲವೆಲ್ಲ ಜಾತಿ ಮಾವಿನ ಹಣ್ಣು ಇರ್ತದಲ್ಲ, ಅಪ್ಪೂಸ್ ಅಂತಾರೆ, ಮತ್ತು ಬೇರೆ ಬೇರೆ ಇರ್ತದಲ್ಲ ಮ್ಯಾಂಗೋ, ಅದಕ್ಕೆ ಇದಕ್ಕೇನು ಹೆಸರಿಲ್ಲ. ಇದು ಈಗ ಸಣ್ಣದೊಂದು ಮಾವಿನ ಹಣ್ಣು, ಇದು ಎಲ್ಲ ಮರಗಳಲ್ಲೂ ಆಗುತ್ತೆ, ಮಾವಿನ ಮರದಲ್ಲಿ ಇದು ಆಗುತ್ತೆ, ರೋಡ್ ಸೈಡಲ್ಲಿ ಮರದಲ್ಲಿ ಎಲ್ಲ ಸಣ್ಣ ಸಣ್ಣದು ಮಾವಿನ ಹಣ್ಣು. ಇದಕ್ಕೆ ನಾವು ಯಾವ ಹೆಸರಿಲ್ಲ, ಯಾವ ಜಾತಿ ಮಾವಿನ ಹಣ್ಣು ಅಂತೇನು ಹೆಸರಿಲ್ಲ. ಇದಕ್ಕೆ ಉಪ್ಕರಿ ಮಾಡುವ ಮಾವಿನ ಹಣ್ಣು ಅಂತವೇ ಹೇಳೋದು. ಹುಳಿ ಸಿಹಿಯಾಗಿ ತುಂಬ ಚೆಂದ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ತುಂಬ ದೊಡ್ಡ ಆಗೋದಿಲ್ಲ ಇದು, ಸೈಜ್ ಸಣ್ಣ ಸಣ್ಣದೇ ಇರೋದು. ಸೊ ನನಗೆ ಒಂದು ಅಪರೂಪಕ್ಕೆ ಈ ಥರ ಮಾವಿನ ಹಣ್ಣು ಸಿಕ್ತು ಇಲ್ಲಿ. ಸೊ ಹಾಗಾಗಿ ನಾನು ಎಣಿಸಿದೆ ಮಾವಿನ ಹಣ್ಣಿಂದೊಂದು ಉಪ್ಕರಿ ಅಥವಾ ಪಲ್ಯನ ಮಾಡಿ ನಿಮಗೆಲ್ಲ ತೋರಿಸೋಣ, ನೀವು ಎಲ್ಲ ಇದನ್ನು ಟ್ರೈ ಮಾಡಿ ಅಂತ ನಾನು ಮಾಡ್ತಾಯಿದ್ದೇನೆ. ಆ್ಯಕ್ಚುಲಿ ಇದನ್ನು ಕೈಯಲ್ಲೇ ಹೀಗೆ ಸಿಪ್ಪೆ ಹೀಗೆ ಬರ್ತದೆ, ಏನು ನೈಫಿಂದ ಏನು ತೆಗಿಬೇಕಂತಿಲ್ಲ. ನೋಡಿ ಹೀಗೆ ಸಿಪ್ಪೆ ಎಲ್ಲ ತೆಗೆದು ಸಿಪ್ಪೆಯನ್ನು ಬಿಸಾಡಬಾರ್ದು, ಅದನ್ನು ಏನು ಮಾಡಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ. ಮತ್ತು ಹೀಗೆ ನೋಡಿ ಎಲ್ಲ ಸಿಪ್ಪೆ ತೆಗೆದಿಟ್ಕೊಳ್ಬೇಕು. ಮತ್ತು ಮ್ಯಾಂಗೋಯಿಂದ ನೀವೆಲ್ಲ ಏನೇನು ಮಾಡ್ತೀರಿ? ನಿಮಗೆಲ್ರಿಗೂ ತುಂಬ ಇಷ್ಟನಾ ಮ್ಯಾಂಗೋ? ನನಗೆ ತುಂಬ ಇಷ್ಟ. ನನಗೆ ಹಣ್ಣುಗಳ ಪೈಕಿ ಇಷ್ಟ, ಫಸ್ಟ್ ಇಷ್ಟ ಅಂದರೆ ಮ್ಯಾಂಗೋನೇ. ಹಣ್ಣುಗಳ ರಾಜ ಅಂತ ಸಹ ಹೇಳ್ತಾರಲ್ಲ ಮಾವಿನ ಹಣ್ಣು, ಸಾಧಾರಣ ಎಲ್ರಿಗೂ ಇಷ್ಟ ಅಲ್ವಾ. ಮತ್ತು ನೋಡಿ ಈಗ ಮೂರು ಮಾವಿನ ಹಣ್ಣನ್ನು ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಈಗ ಈ ಮಾವಿನ ಹಣ್ಣನ್ನು ನಾವು ಬೇಯಿಸಬೇಕು. ಅದಕ್ಕೆ ಒಂದು ಪಾತ್ರೆ ತೊಗೊಂಡು, ಈಗ ಗ್ಯಾಸ್ ಹಚ್ಚಬೇಡಿ, ಗ್ಯಾಸ್ ಆನ್ ಮಾಡೋದು ಬೇಡ, ನಾನು ಹೇಳಿದ ತೋರಿಸ್ತೀನಿ ಆಮೇಲೆ ಗ್ಯಾಸ್ ಆನ್ ಮಾಡಬೇಕು. ಈಗ ಒಂದು ಪಾತ್ರದಲ್ಲಿ ಆ ಮೂರು ಮಾವಿನ ಹಣ್ಣನ್ನು ನಾವು ತೊಳೆದು ಸಿಪ್ಪೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಅದನ್ನು ಪಾತ್ರದ ಯಾವ ಪಾತ್ರದಲ್ಲಿ ನಾವು ಮಾಡ್ತೀವೋ ಅದರಲ್ಲಿ. ಮತ್ತು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನೋಡಿ ಸಿಪ್ಪೆಯಲ್ಲಿ ಎಷ್ಟು ಮಾವಿನ ಹಣ್ಣು ಹಾಗಾಗಿ ಇದೆ ಅಲ್ವಾ. ಸೊ ಹಾಗಾಗಿ ಈ ಸಿಪ್ಪೆಯನ್ನು ಬಿಸಾಡಬೇಡಿ ಅಂತ ನಾನು ಹೇಳಿದ್ದು, ಗೊತ್ತಾಯ್ತಾ. ಈಗ ಆ ಸಿಪ್ಪೆಯನ್ನೆಲ್ಲ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹೀಗೆ ಕೈಯಿಂದ ಸ್ಕ್ವೀಸ್ ಮಾಡಬೇಕು. ಸ್ಕ್ವೀಸ್ ಮಾಡುವಾಗ ಅದರಲ್ಲಿ ಪಲ್ಪೆಲ್ಲ ಸ್ವಲ್ಪ ಸ್ವಲ್ಪ ಹಿಡ್ದಿರುತ್ತಲ್ಲ ಸ್ಕಿನ್ನಿಗೆ, ಅದೆಲ್ಲ ಬಿಡುತ್ತೆ. ಅದು ಆಮೇಲೆ ನಮಗೆ ಮಾವಿನ ಹಣ್ಣು ಬೇಯಿಸಲಿಕ್ಕೆ ಬೇಕಾಗತ್ತೆ ನೀರು. ಹಾಗಾಗಿ ಇದನ್ನು ಯೂಸ್ ಮಾಡಿದರೆ ವೇಸ್ಟ್ ಮಾಡೋದು ಯಾಕಲ್ವ. ಅದರಲ್ಲಿ ನೋಡಿ ಎಷ್ಟು ಚಂದ ಮ್ಯಾಂಗೋ ಜ್ಯೂಸಾಗಿ ಬಂತು ನೋಡಿ, ಅದರಲ್ಲಿ ಅಷ್ಟಿತ್ತು, ಪಲ್ಪೆಲ್ಲ ಹಿಡಿದುಕೊಂಡಿತ್ತು ಸಿಪ್ಪೆಗೆ. ಸೊ ಹಾಗೆ ನಾನು ಅದನ್ನೆಲ್ಲ ಹೀಗೆ ತೆಗೆದು ನೋಡಿ ಸ್ಕ್ವೀಸ್ ಮಾಡಿ ಕೈಯಿಂದ ಚೆನ್ನಾಗಿ ಅದನ್ನೆಲ್ಲ ತೆಗೆದಿಟ್ಕೊಳ್ಳಿ. ಮತ್ತು ಈ ನೀರನ್ನು ನಾವೀಗ ಮಾವಿನ ಹಣ್ಣು ಬೇಯಿಸಲಿಕ್ಕೆ ಹಾಕಬೇಕು, ಅದಕ್ಕೆ ಯೂಸ್ ಮಾಡ್ಬೋದು. ನೋಡಿ ಈಗ ಮಾವಿನ ಹಣ್ಣು ಒಂದು ಪಾತ್ರದಲ್ಲಿ ತೆಗೆದುಕೊಂಡಿದ್ದೆಲ್ಲ, ಅದಕ್ಕೆ ನೀರು ಹಾಕಿ, ಇಷ್ಟು ನೀರು ಸಾಕಾಗೋದಿಲ್ಲ, ಇನ್ನೂ ಸ್ವಲ್ಪ ನೀರು ಬೇರೆ ಹೀಗೆ ನಾರ್ಮಲ್ ನೀರನ್ನು ಹಾಕಿ ಅದನ್ನು ಒಂದು ಮಾವಿನ ಹಣ್ಣು ಸ್ವಲ್ಪ ಮುಳುಗುವವರೆಗೆ ನೀರು ಹಾಕಬೇಕು. ಹಾಕಿ ಒಂದು ಹತ್ತು ನಿಮಿಷದವರೆಗೆ ಮೀಡಿಯಮ್ ಅಥವಾ ಸ್ಲೋ ಗ್ಯಾಸಲ್ಲಿಟ್ಟು ಬೇಯಿಸಬೇಕು ಮಾವಿನ. ಮತ್ತು ಅದಕ್ಕೆ ಎರಡು ಹಸಿಮೆಣಸು ಹಾಕಬೇಕು. ಬೇಯಿಸುವ ಮೊದಲು ಎರಡು ಹಸಿಮೆಣಸನ್ನು ನಾನು ಉದ್ದುದ್ದ ಹೀಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಇದನ್ನು ಒಂದು ಮೀಡಿಯಮ್ ಗ್ಯಾಸಲ್ಲಿ ಅಥವಾ ಸ್ಲೋ ಗ್ಯಾಸಲ್ಲಿ ಒಂದು ಹತ್ತು ನಿಮಿಷದವರೆಗೆ ಬೇಯಿಸಿ. ಮ್ಯಾಂಗೋ ಏನು ಬೇಯಿಸಿ ತಿನ್ನಬೇಕಂತಿಲ್ಲ, ಹೀಗೂ ತಿನ್ಬೋದು. ಆದರೆ ಇದು ಮ್ಯಾಂಗೋ ಪಲ್ಯ ಅಲ್ಲ, ಅದು ಬೇಯಿಸಿದರೆ ಅದು ರುಚಿಯೇ ಬೇರೆ. ಹಾಗಾಗಿ ಇದನ್ನೊಂದು ಹತ್ತು ನಿಮಿಷ ಬೇಯಿಸಬೇಕು. ಈಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಮೈದಾ ತೊಗೊಂಡು ಮೈದಾನ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನ್ ನೀರು ಹಾಕಿ ಸ್ವಲ್ಪ ಹೀಗೆ ಪೇಸ್ಟಾಗಿ ಮಾಡ್ಕೊಂಡು ಇಟ್ಕೊಳ್ಬೇಕು. ಇದನ್ನು ಆಮೇಲೆ ಅದಕ್ಕೆ ಮಾವಿನ ಹಣ್ಣಿನ ಪಲ್ಯಕ್ಕೆ ಹಾಕ್ಲಿಕ್ಕೆ ಉಂಟು. ಅದು ಗ್ರೇವಿಯಾಗಿರ್ತದಲ್ಲ, ಅದು ಸ್ವಲ್ಪ ತಿಕ್ಕು ಬರಲಿಕ್ಕೆ. ಮೈದಾ ಒಳ್ಳೆಯದಲ್ಲ ಗೊತ್ತು ಹೆಲ್ತಿಗೆ, ಆದರೆ ಕೆಲವೊಮ್ಮಕ್ಕೆ ಕೆಲವೊಂದು ಸರ್ತಿ ಯೂಸ್ ಮಾಡ್ಬೋದು. ಮತ್ತು ಇದರಲ್ಲಿ ನಾನು ಒಂದೇ ಟೇಬಲ್ ಸ್ಪೂನ್ ಮೈದಾ ಯೂಸ್ ಮಾಡಿದ್ದು, ಜಾಸ್ತಿ ಯೂಸ್ ಮಾಡಲಿಲ್ಲ. ಸೊ ಈಗ ಮೈದಾ ನೋಡಿ ಹೀಗೆ ಪೇಸ್ಟಾಗಿ ಮಾಡಿ ಹೀಗೆ ಮೈದಾನ ಪೇಸ್ಟ್ ಮಾಡಿ ನೋಡಿ ಹೀಗೆ ಇಟ್ಕೊಂಡಿದ್ದೀನಿ ನಾನು. ಇದನ್ನು ನಾವು ಆಮೇಲೆ ಅದು ಮಾವಿನ ಹಣ್ಣು ಬೆಂದ ಮೇಲೆ ಅದಕ್ಕೆ ಹಾಕ್ಲಿಕ್ಕುಂಟು. ಅದನ್ನು ಈಗ ನೋಡಿ ಮಾವಿನ ಹಣ್ಣು ಒಂದು ಸಾಧಾರಣ ಹತ್ತು ನಿಮಿಷದವರೆಗೆ ಹೀಗೆ ಬೆಂದಿದೆ. ಅದು ಕಲರು ಚೇಂಜ್ ಆಗುತ್ತೆ. ಮಾವಿನ ಹಣ್ಣು ಒಂದು ವೇಳೆ ಬೇಯ್ದಿದ್ರೂ ಏನೂ ಪರವಾಗಿಲ್ಲ, ಆದರೆ ಈ ಪಲ್ಯಕ್ಕೆ ಮಾವಿನ ಹಣ್ಣು ಬೇಯಿಸಿದರೆ ಟೇಸ್ಟಿ. ಹಾಗಾಗಿ ನಾವು ಇದನ್ನು ಬೇಯಿಸಬೇಕು. ಮತ್ತು ನೋಡಿ ಇದೀಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಕಲರ್ ನೋಡಿ ಚೇಂಜ್ ಆಯ್ತಲ್ವ, ಮ್ಯಾಂಗೋ ರೆಡ್ಡಿಶ್ ಆಗಿ ಇತ್ತು, ಈಗ ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಮ್ಯಾಂಗೋ ಚೆನ್ನಾಗಿ ಬೆಂದಿದೆ. ಅದು ಬೆಂದ್ರೇ ಅದರದ್ದು ಟೇಸ್ಟ್ ಅದರಲ್ಲಿ ಈ ಪಲ್ಯಕ್ಕೆ. ಹಾಗಾಗಿ ಇದನ್ನು ಬೇಯಿಸೋದು ಮಾವಿನ ಹಣ್ಣನ್ನು. ಇದನ್ನು ಬೇಯಿಸಿ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿ ಈಗ ಮತ್ತು ಇದಕ್ಕೆ ಬೆಲ್ಲ ಹಾಕ್ಲಿಕ್ಕುಂಟು. ಸಾಧಾರಣ ನಾನೊಂದು ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ ಅಷ್ಟು ಮ್ಯಾಂಗೋಗೆ. ಬೆಲ್ಲ ನಿಮಗೆ ಇಷ್ಟದಾಗೆ, ಕೆಲವರಿಗೆ ತುಂಬ ಸಿಹಿ ಇಷ್ಟ ಬೇಕಂದರೆ ಮಾವಿನ ಹಣ್ಣು ಸಿಹಿ ಇರುತ್ತೆ, ಆದರೂ ಕೆಲವು ಅಷ್ಟು ಸ್ವೀಟ್ ಇರೋದಿಲ್ಲ. ಇದು ಸ್ವಲ್ಪ ಸಿಹಿ ಹುಳಿ ಹಾಗಿರುತ್ತೆ ಈ ಮಾವಿನ ಹಣ್ಣು. ಹಾಗಾಗಿ ಈಗ ನಾನು ಮೈದನ್ನು ಕಲಿಸ್ಕೊಂಡಿದ್ದೆ ಅಲ್ಲ, ಅದನ್ನು ಹಾಕಬೇಕು. ಗ್ಯಾಸ್ ಸ್ಲೋ ಮಾಡಿ ಮತ್ತೊಂದು ಸ್ವಲ್ಪ ಹೊತ್ತು ತಿರುಗಿಸಿ ಒಂದು ಎರಡು ನಿಮಿಷ ಹೀಗೆ ಸಣ್ಣ ಗ್ಯಾಸಲ್ಲಿ ಬಾಯ್ಲ್ ಆದರೆ ಸಾಕು. ಮೈದಾ ಬೇಗ ಬಂದುಬಿಡುತ್ತೆ. ಸ್ವಲ್ಪ ಹಾಕಿದ್ದಲ್ವ ಮೈದಾ, ಹಾಗಾಗಿ ನೋಡಿ ಈಗ ಅದರದ್ದು ಗ್ರೇವಿ ಸ್ವಲ್ಪ ತಿಕ್ಕಾಗಿ ಆಯ್ತಲ್ವ, ಅದಕ್ಕೋಸ್ಕರ ಮೈದಾ ಹಾಕೋದು. ಅದಕ್ಕೆ ಮೈದಾ ಹಾಕಿ ಒಂದು ಸಣ್ಣ ಉರಿಯಲ್ಲಿ ಒಂದು ಎರಡು ಮೂರು ನಿಮಿಷ ಬೇಯಿಸಿದರೆ, ಬಾಯ್ಲ್ ಮಾಡಿದರೆ ಸಾಕು. ಬಾಯ್ಲ್ ಆಗ್ತಾ ಉಂಟು ನೋಡಿ. ಮೈದಾ ಹಾಕಿ ಆಲ್ಮೋಸ್ಟ್ ಆಯಿತು. ಈಗ ಇದಕ್ಕೆ ನಾವು ಬೆಲ್ಲನ ಹಾಕಬೇಕು. ಬೆಲ್ಲ ನಾನು ಹೀಗೆ ಒಂದು ತುಂಡು ಬೆಲ್ಲನ ಹೀಗೆ ಹಾಕ್ತಿದ್ದೀನಿ, ಅದರಲ್ಲಿ ಕರಗ್ತದೆ. ಇಲ್ಲದೆ ಸ್ವಲ್ಪ ಪುಡಿ ಮಾಡಿ ಹಾಕಿದರೂ ಆಗ್ತದೆ, ಹೇಗೂ ಆಗುತ್ತೆ. ಬೆಲ್ಲ ಹಾಕಿದ ಮೇಲೆ ಬೆಲ್ಲ ಅದೊಂದು ಒಂದು ಐದು ನಿಮಿಷದವರೆಗೆ ಪುನಃ ಸಣ್ಣ ಉರಿಯಲ್ಲಿ ಬೆಲ್ಲದದು ಕರಗಿ ಬೆಲ್ಲದೊಂದು ಸ್ವಲ್ಪ ಸ್ಮೆಲ್ ಆಗಿರುತ್ತಲ್ಲ ಅದು ಹೋಗಬೇಕು ಹಾಗೆ. ಸೊ ಬೆಲ್ಲ ಹಾಕಿ ಮತ್ತೊಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದರೆ ರೆಡಿ ಆಗ್ತದೆ ನಮ್ಮ ಮ್ಯಾಂಗೋ ಪಲ್ಯ. ನೋಡಿ ಈಗ ಆಯಿತು.
ಐದು ನಿಮಿಷ ಬೇಯ್ತಾ ಇದೆ. ಬೆಂದ ಮೇಲೆ ರೆಡಿ ಆಯಿತು. ಗ್ಯಾಸ್ ಬಂದ್ ಮಾಡಿಬಿಡಿ. ಆಮೇಲೆ ಈಗ ಒಗ್ಗರಣೆ ಒಗ್ಗರಣೆಗೆ ಒಂದು ಒಗ್ಗರಣೆ ಪಾತ್ರೆ ತೊಗೊಂಡು ಸಣ್ಣ ಕಡಾಯಿ, ಅದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಅದಕ್ಕೆ ಮತ್ತೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಬೇಕು. ನಿಮಗೆ ಗೊತ್ತೆಲ್ಲ ಗೊತ್ತೇ ಇದೆ ಅಲ್ವಾ ಒಗ್ಗರಣೆ ಹೇಗೆ ಮಾಡೋದಂತ. ಸೊ ನಾನು ಸಾಸಿವೆ ಹಾಕಿದೆ. ಸಾಸಿವೆ ಸ್ವಲ್ಪ ಹೀಗೆ ಪಟಪಟ ಅನ್ನುವಾಗ ಅದಕ್ಕೆ ಒಂದು ಟೇಬಲ್ಸ್ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಎರಡು ಕೆಂಪು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಹಾಕಬೇಕು ಒಗ್ಗರಣೆಗೆ. ನೋಡಿ, ಹೀಗೆ ಒಗ್ಗರಣೆ ರೆಡಿ ಆಯಿತು. ಈಗ ಈ ಒಗ್ಗರಣೆನ ನಾವು ಮಾವಿನ ಹಣ್ಣಿನ ಪಲ್ಯ ಉಪ್ಕರಿ ಅಂತ ಹೇಳ್ತೀವಲ್ಲ, ಅದು ಮಾಡಿಟ್ಟಿದ್ವಲ್ಲ, ಅದಕ್ಕೆ ಹಾಕಬೇಕು. ಮತ್ತು ಮುಂದಿನ ಕಾರ್ಯಕ್ರಮ ಗೊತ್ತೇ ಇದೆಯಲ್ಲ, ಒಂದು ಪಾತ್ರದಲ್ಲಿ ಹಾಕಿ ಒಂದು ಪ್ಲೇಟಲ್ಲಿ ಹಾಕಿ ಚೆನ್ನಾಗಿ ಊಟದ ಜೊತೆ ತಿನ್ನಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ, ನಾನು ಹೋದೆ ತಿನ್ನಲಿಕ್ಕೆ. ಬಾಯ್ ಬಾಯ್.